Hi guys, welcome back to my channel. ನನ್ನ ಹೆಸರು Preethi Shashidhar ಅಂತ. ನೀವು ನನ್ನ ಚಾನಲ್ಗೆ ಹೊಸಬರಾಗದೆ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಇವತ್ತು ವೀಡಿಯೋದಲ್ಲಿ ಏನು ಸ್ಪೆಷಲಪ್ಪ ಅಂತಂದರೆ what's in my bag video ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ನನಗೆ ಒಂದು ಸ್ವಲ್ಪ ಟೈಮ್ ಸಿಕ್ಕಿದೆ ಆ್ಯಂಡ್ ನನ್ನ ವರ್ಕ್ ಬ್ಯಾಗ್ ಕೂಡ ಇದೆ ಆ್ಯಂಡ್ ನಾನು ವರ್ಕಿಗೆ ಹೋಗೋದೇ ಕಡಿಮೆ. <laughs> ಸೊ ಇವತ್ತು ವರ್ಕಿಗೂ ಬಂದಿದ್ದೀನಿ, ನನ್ನ ವರ್ಕ್ ಬ್ಯಾಗ್ ಕೂಡ ಇದೆ ಅಂತ ಹೇಳಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಸೊ ನನ್ನ ವರ್ಕ್ ಬ್ಯಾಗ್ ಹೇಗಿದೆಯಪ್ಪ ಅಂತಂದರೆ, ಆ್ಯಕ್ಚುಲಿ ಅದರಲ್ಲಿ ಫುಲ್ ತುಂಬ್ಕೊಬಂದ್ಬಿಟ್ಟಿದ್ದೀನಿ. ಸೊ ನಿಮಗೆ ಹಾಗೇ ಕಾಣುತ್ತೆ ಏನೇನಿದೆ ಅಂತ. So this is my work bag. Actually it's suppose to be ಈ ಥರ ಇರಬೇಕು ಆಯಿತಾ, ಈ ಥರ ಇರಬೇಕು. ಒಳಗೆ ಹಿಂಗಾಗ್ಬಿಟ್ಟಿದೆ. ಸೊ I show ಏನೇನಿದೆ ಅಂತ. ಇದು ವೆಸ್ಟ್ ಸೈಡಿಂದ ತೊಗೊಂಡಿದ್ದು ನಾನು ಲಾಸ್ಟ್ ಇಯರು. ಇದರೊಳಗೆ ಇನ್ನೊಂದು small pouch kind of sling bag ಥರ ಕೊಟ್ಟಿದ್ರು, ಬಟ್ ಅದು ತಂದಿಲ್ಲ ನಾನು. ಇದಿಷ್ಟೇ ಇದೆ. ಇವಾಗ ಏನೇನಿದೆ ಅಂತ ತೋರಿಸ್ತೀನಿ. ಫಸ್ಟ್ ಮೇನ್ ಥಿಂಗ್ ನನ್ನ ಬ್ಯಾಗಲ್ಲಿ ಏನಿರುತ್ತೆ ಅಂತಂದರೆ, this is like the most necessary thing. ಇದು ವಾಟರ್. ನಾನು ಎಲ್ಲೇ ಹೋದರೂ ವಾಟರ್ ಕ್ಯಾರಿ ಮಾಡ್ತೀನಿ, because ನಾನು ಹಾಟ್ ವಾಟರ್ ಕುಡಿಯೋದು ಆ್ಯಂಡ್ ಎಲ್ಲ ಕಡೆ ನನಗೆ ಸೆಟ್ ಆಗಲ್ಲ water. So I always carry my water bottle. ನನಗೆ ಬಿಸ್ಲರಿನೂ ಕುಡಿಯೋಕ್ಕೆ ಇಷ್ಟ ಆಗಲ್ಲ, <laughs> so I always carry my water bottle. And ಈ ಬಾಟಲು ನಾನು ಫಸ್ಟ್ ಕಂಪ್ನೀಲಿ ಕೊಟ್ಟಿದ್ದು, ಫೇಬಲ್ ಅಂತ, ಫೇಬಲ್ ಕೇರ್. ಇವಾಗ ಕಂಪ್ನಿ ಇಲ್ಲ, ಬಟ್ ಅಲ್ಲಿ ಕೊಟ್ಟಿದ್ದು welcome ಕಿಟ್ಟಲ್ಲಿ. ಇಲ್ಲಿ ಏನದು ಟೆಂಪ್ರೇಚರ್ ಎಲ್ಲ ತೋರಿಸ್ತಿತ್ತು, ಬಟ್ ಇವಾಗ ಇಲ್ಲ, ಕಿತ್ತೋಗ್ಬಿಟ್ಟಿದೆ ಬಿದ್ದು ಬಿದ್ದು. ಸೊ ಕಲರ್ ಕೂಡ ಹೋಗಿದೆ. ಬಟ್ ಇದು ಇಷ್ಟು ಸ್ಮಾಲ್ ಆಗಿ ಸ್ಟೀಲ್ ಬಾಟಲ್ ಇರೋದು ಇದೊಂದೇ ನಮ್ಮ ಮನೇಲಿ. ನಾನು ದೊಡ್ಡ ದೊಡ್ಡದಿರೋದು ಕ್ಯಾರಿ ಮಾಡೋಕ್ಕೆ ವೆಯ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನೇ ತೊಗೊಬರ್ತೀನಿ. ಸೊ ಇದು ಮೇನ್ ಥಿಂಗ್. ಆ್ಯಂಡ್ ನೆಕ್ಸ್ಟ್ ಏನಪ್ಪ ಅಂತಂದರೆ, next this one, AirPods. So ಇದು ಬೋಟ್ ಅವ್ರದ್ದು. ಆ್ಯಕ್ಚುಲಿ ನಮ್ಮ ಅಕ್ಕ ಅಮೆಜಾನ್ನಲ್ಲಿ ಗೇಮ್ಸ್ ಎಲ್ಲ ಬರುತ್ತಲ್ಲ, ಸೊ ಆ ಗೇಮ್ಸ್ ಎಲ್ಲ ಆಟಾಡ್ತಾ ಇದ್ಲು. ಅದು ಆಟಾಡ್ತಾ ಇರುವಾಗ ಅವಳಿಗೆ ಒಂದಿಷ್ಟು ಪ್ರೈಸ್ ಮನಿ ವಿನ್ ಮಾಡಿದ್ಲು. ಸೊ ಅದರಲ್ಲಿ ಎಲ್ಲರಿಗೂ ಏನಾದ್ರು ಕೊಡಿಸ್ತಾ ಇದ್ಲು. ಅವಾಗ ನನಗೆ ಇದು ಕೊಡಿಸಿದ್ಲು. So I still have this. ಇದು ಆ್ಯಕ್ಚುಲಿ ಏನಕ್ಕೆ ತೊಗೊಂಡೆ ಅಂದರೆ, ಈ ಗ್ರೇ ಮತ್ತು ಈ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಏನಕ್ಕೆ ಅಂತ ಗೊತ್ತಿಲ್ಲ. So I took this. ಇದು ಬ್ಲ್ಯಾಕ್ ಇರಲಿಲ್ಲ, ಈ ಕಲರೇ ಇತ್ತು. ಬಟ್ ಅದೆಲ್ಲೋ ಜಿಮ್ಮಿಗೆ ಹೋಗ್ತಾ ಕಳೆದೋಯ್ತು ಅಂತ ಈಗ ಬ್ಲ್ಯಾಕ್ ಹಾಕಿದ್ದೀನಿ ಅಷ್ಟೇ. So it's with me from almost like ಒಂದು ಫೈವ್ ಸಿಕ್ಸ್ ಇಯರ್ಸಿಂದ ಇದೆ ಇದು. ಸೊ ಅದಿದು. ನೆಕ್ಸ್ಟ್ ಏನು ಅಂತಂದರೆ ನನ್ನ ಬ್ಯಾಗಲ್ಲಿ, ಓ ಯಾ, ಇದು. ಸೊ ಇದು ಸಿ ಕೇಬಲ್ ಆಯಿತಾ. ನಂದು ಐಫೋನ್ ಅಲ್ಲ, ಸೊ ಸಿ ಕೇಬಲ್ ಯೂಸ್ ಆಗಲ್ಲ ನನಗೆ. ಇದಕ್ಕಿಂತ ಮುಂಚೆ ಇದ್ದಿದ್ದು ಫೋನ್ದು ನನ್ನ ಮೈಕ್ರೋ ಯು ಎಸ್ ಬಿ ಇತ್ತು, ಸೊ ಸಿ ಕೇಬಲ್ ಯೂಸ್ ಮಾಡ್ತಾ ಇರಲಿಲ್ಲ. ಸೊ ಅದರಲ್ಲಿ ಚಾರ್ಜ್ ಖಾಲಿ ಆದರೆ ಅಂತ ಇದು ಇದು ಬ್ಯಾಕಪ್ ಆಗಿದೆ. ಸೊ ಇದು ಕೂಡ ನಮ್ಮ ಅಕ್ಕ ಹೊಸ ಫೋನ್ ತೊಗೊಂಡ್ಲ, ಅದಕ್ಕೆ ಅವರು ಗಿಫ್ಟಾಗಿ ಈ ಥರದ್ದು ಒನ್ ಫೈವ್ ಏನೋ ಕೊಟ್ಟರು, ಫೈವ್ ಫೋರೋ ಏನೋ ಕೊಟ್ಟಿದ್ದರು. ಅದ್ರಲ್ಲಿ ಒಂದು ನನಗೆ ಕೊಟ್ಟರು. So I use this as a backup.
ನೆಕ್ಸ್ಟ್ ಏನಿದೆ ಗೊತ್ತಾ ನನ್ನ ಬ್ಯಾಗಲ್ಲಿ? ನೆಕ್ಸ್ಟ್ ನನ್ನ ಬ್ಯಾಗಲ್ಲಿ ನನ್ನ ಫೋನ್ ಚಾರ್ಜರ್ ಇಲ್ಲಿದೆ. ನನ್ನ ಫೋನ್ ಚಾರ್ಜರ್ ಇರುತ್ತೆ. So I always carry my phone charger. ಕಾರಲ್ಲಿ ಒಂದಿದೆ, ಬಟ್ ಸ್ಟಿಲ್ ಒಂದು ಇಟ್ಕೊಳ್ತೀನಿ, because ಐಫೋನ್ದು ಯೂಶ್ವಲಿ ಸಿಗಲ್ಲ ಮತ್ತು ಚಾರ್ಜ್ ಕಡಿಮೆ ಆದರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಅದಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಏನಿರುತ್ತೆ ಅಂದರೆ, ನಾನು ವರ್ಕ್ ಪ್ಲೇಸಿಗೆ ಬರುವಾಗ ಲ್ಯಾಪ್ಟಾಪ್ ಕ್ಯಾರಿ ಮಾಡಲ್ಲ. ಯೂಶ್ವಲಿ ಯೂಸ್ ಇರೋದಿಲ್ಲ ನನಗೆ ಲ್ಯಾಪ್ಟಾಪ್ದು, because just taking sessions and session notes ತೊಗೊಳ್ಳೋದು ಅಷ್ಟೇ ಅಲ್ವಾ? ಸೊ ಮತ್ತು ಸುಮ್ಮನೆ ಭಾರ ಏನಕ್ಕೆ, ಸುಮ್ಮನೆ ಏನಕ್ಕೆ ಕ್ಯಾರಿ ಮಾಡಬೇಕು ಅಂತ I don't carry it. ತುಂಬ ಕಡಿಮೆ ಯೂಸ್ ಆಗೋದು. ಸೊ ಮನೆಗೆ ಹೋಗ್ಬಿಟ್ಟು ಯೂಸ್ ಮಾಡ್ತೀನಿ ಅಷ್ಟು ನೆಸೆಸಿಟಿ ಇದ್ದರೆ. ಸೊ ಇದು ನೋಟ್ಬುಕ್ ಕ್ಯಾರಿ ಮಾಡ್ತೀನಿ ಸೆಷನ್ ನೋಟ್ಸಿಗೆ ಆ್ಯಂಡ್ ನಂದು ಪ್ರೈವೇಟ್ ಪ್ರಾಕ್ಟೀಸ್ದು ಸೆಷನ್ಸ್ ಏನಾದ್ರು ತೊಗೋಬೇಕಂದ್ರೆ, ಇಲ್ಲ ನಾನು ಏನಾದ್ರು ಕೋರ್ಸ್ ತೊಗೊಂಡು ಅದ್ರ ನೋಟ್ಸ್ ಮಾಡಬೇಕು ಅಂತಂದರೆ, I make a notes in this, see, in this notebook. ಇದ್ರ ಜೊತೆ ನನ್ನೊಂದು ಕ್ಯೂಟ್ ಪೆನ್ ಇದೆ ಆಯಿತಾ. I always use that. So this is the cute pen. See, this is lipstick, no? Now magic, <laughs> it's a pen. So yeah, I always use this. So I I have this habit, ಒಂದು ಬುಕ್ ತೊಗೊಂಡ್ರೆ ಅದಕ್ಕೊಂದು ಪರ್ಟಿಕ್ಯುಲರ್ ಪೆನ್ ಎತ್ತಿಟ್ಬಿಡ್ತೀನಿ. ಸೊ ಈ ಬುಕ್ಕಿಗೆ ಈ ಪೆನ್ ಅಂತ ಪರ್ಟಿಕ್ಯುಲರಾಗಿ ಎತ್ತಿಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದು ನಂದು ಡೈರಿ ಇದೆ ಬ್ಲೂ ಕಲರ್. ಸೊ ಅದಕ್ಕೆ ಒಂದು ನಂದು ಯೂನಿಕಾರ್ನ್ದು ಪೆನ್ ಇದೆ, ಅದು ಅಂತ ಎತ್ತಿಟ್ಬಿಟ್ಟಿದ್ದೀನಿ. ಸೊ ಲೈಕ್ that. So ಈ ಪೆನ್ನು, ನೆಕ್ಸ್ಟು ಇನ್ನೊಂದು ಎರಡು ಪೆನ್ನು ಇಟ್ಕೊಂಡಿರ್ತೀನಿ ಜಸ್ಟ್ ಇನ್ ಕೇಸ್ ಅಂತ. ಸೊ ಅದು ನೆಕ್ಸ್ಟ್ ಏನಿದೆ ಅಂದರೆ, ಇನ್ನೊಂದು ಪೆನ್ ಇದೆ. ಓಕೆ, ನೆಕ್ಸ್ಟ್ ಏನಿದೆ ಅಂದರೆ ಇದಿದೆ. ಸೊ ಇದು ಏನು ಅಂತಂದರೆ ನಂದು ಮೇಕಪ್ ಐಟಮ್ಸ್ ಎಲ್ಲ ಇದರಲ್ಲಿರುತ್ತೆ. ಸೊ ಇದು ಲೈಕ್ ಅರ್ಜೆಂಟಿಗೆ ಬೇಕಾಗಿರೋ ಮೇಕಪ್ ಎಲ್ಲ ಆಲ್ ಇನ್ ಒನ್ ಇರುತ್ತೆ, ಬಟ್ ಲೈಕ್ ಪಟ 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 ಅಂತ ಕ್ವಿಕ್ಕಾಗಿ ಮಾಡುವಂಥ ಮೇಕಪ್ಗಳು, ವೆರಿ ವೆರಿ ನೆಸಸರಿ ಇರೋದು ಮಾತ್ರ ಇದರಲ್ಲಿದೆ. ಒಕೇಶ್ನಲ್ ಆಗಿ ಏನಾದ್ರು ಫಂಕ್ಷನ್ಸ್ಗೆ ಹೋಗುವಂಥದ್ದು ಅದು ಮಾಡಬೇಕು ಅಂತಂದರೆ ಬೇಸಿಕ್ ಮೇಕಪ್ಪು ಇರೋದು ಇದೆ ಅಷ್ಟೇ ಇದರಲ್ಲಿ. So first one is comb, obviously necessary ಅಲ್ಲ ಅದು. ಗಾಡೀಲಿ ಬೇರೆ ಬರ್ತಾ ಇರ್ತೀನಿ ಅಂತ ಕೂದಲು ಹಾಳಾಗತ್ತೆ ಅಂತ. ಸಿ, ಕೋಂಬ್ ಒನ್ ಸ್ಟ್ರೈಕಲ್ಲಿ ಸರಿ ಹೋಗುತ್ತೆ. ಸೊ that's why Kom ಇದೆ. ಆ್ಯಂಡ್ ನೆಕ್ಸ್ಟ್ ಇದು ಬೇಗ ಮಾಡಬೇಕು because ಸೆಷನಿಗೆ ಬಂದುಬಿಡ್ತಾರೆ. ಸೊ ಇದು ಒಂದು ಬ್ರಷ್ಷು. ನಾನು ಯೂಶ್ವಲಿ ಸ್ಪಾಂಜ್ ಯೂಸ್ ಮಾಡೋದು, ಇದೊಂದು ಬ್ರಷ್ ಯೂಸ್ ಮಾಡ್ತೀನಿ. ಆ್ಯಂಡ್ ಇದು I shadow palette sugar ಅವ್ರದ್ದು. ನಾನು ಜಾಸ್ತಿ ಶುಗರ್ ಅವ್ರದ್ದು ಯೂಸ್ ಮಾಡೋದು ಇದರಲ್ಲಿ. ಸೊ ನಾನು ಯೂಸ್ ಮಾಡೋದು ಜಾಸ್ತಿ ಹೈಲೈಟರ್ಗಾಗಿ, ಆಮೇಲೆ ಒಂದು ಸ್ವಲ್ಪ I shadow ಇದೊಂದು ಯೂಸ್ ಇದೊಂದು ಯೂಸ್ ಮಾಡ್ತೀನಿ. ಇದು ಹೈಲೈಟರ್ ಯೂಸ್ ಮಾಡ್ತೀನಿ, ಅದಕ್ಕೆ ಖಾಲಿ ಆಗಿದೆ.
ನಾನು ಐಶ್ಯಾಡೋ ಸ್ವಲ್ಪ ಕಡಿಮೆನೇ ಯೂಸ್ ಮಾಡೋದು, ಬಟ್ ಹೈಲೈಟರ್ ಜಾಸ್ತಿ. ಆ್ಯಂಡ್ ನೆಕ್ಸ್ಟ್ ಇದು ಕೂಡ ಲ್ಯಾಕ್ಮೆ ಅವ್ರದ್ದು I shadow ಪ್ಯಾಲೆಟು. ಇದರಲ್ಲಿ ಸ್ಮೋಕಿ ಐಸ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಇದರಲ್ಲಿ ಸ್ಮೋಕಿ ಐಸ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ, ಬಿಟ್ಟರೆ ಇದೊಂದು ಹೈಲೈಟರಾಗಿ ಯೂಸ್ ಮಾಡ್ತೀನಿ ಅಷ್ಟೇ. Then I have sugar ಅವ್ರದ್ದು ಬ್ಲಷು. ಸೊ ನಾನು ಶುಗರ್ ಜಾಸ್ತಿ ಯೂಸ್ ಮಾಡ್ತೀನಿ ಅಂದೆಲ್ಲ, ಸೊ ಇದವ್ರ blush. Then I have Sugar ಅವ್ರದ್ದೇ bronzer. See, all is a mini bronzer. And then I have Sugar ಅವ್ರದ್ದೇ ಫೌಂಡೇಶನ್ ಸ್ಟಿಕ್. ಈ ಫೌಂಡೇಶನ್ ನನ್ನ ಫೇವ್ರೇಟ್ because ಇದು ನನ್ನ ಸ್ಕಿನ್ಗೆ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ, ಮತ್ತು ಬ್ರಷ್ ಕೂಡ ಕೊಟ್ಟಿದ್ದಾರೆ, ಮತ್ತು ನೀಟಾಗಿ ಬ್ಲೆಂಡ್ ಆಗುತ್ತೆ. ಸೊ ಲಾಂಗ್ ಲಾಸ್ಟಿಂಗ್ ಕೂಡ ಮತ್ತು ಅಫೋರ್ಡೆಬಲ್ ಕೂಡ. So that's why really like this one. So ಅದು ಇಲ್ಲಿ ಕ್ಯಾಪ್ ಹೋಗಿದೆ, ಬಟ್ ಯಾವುದಾದ್ರು. ಆ್ಯಂಡ್ ಇದು ಹೊಸದಾಗಿ ಮೆಬೆಲಿನ್ ಅವ್ರದ್ದು ಟ್ರೈ ಮಾಡೋಣ ಅಂತ ತೊಗೊಂಡೆ. ಯೂಸ್ ಒಂದೇ ಸತಿ ಮಾಡಿರೋದು. ಇದು ಸ್ವಲ್ಪ ನನ್ನ ಶೇಡ್ಗೆ ಡಾರ್ಕ್ ಆಗಿದೆ, ಸೊ ಅದಕ್ಕೆ ಇದನ್ನ ಕಾಂಟೂರಾಗಿ ಯೂಸ್ ಮಾಡೋಣ ಅಂದ್ಕೊಂಡೆ, ಬಟ್ ಒಂದೇ ಸತಿ ಯೂಸ್ ಮಾಡಿರೋದು. It's a good good one. And then I have sponge. Usually ನಾನು ಯೂಸ್ ಮಾಡಲ್ಲ, if brush ಏನಾದ್ರು ಸಿಕ್ಕಿಲ್ಲ ಅಂದರೆ ಮಾತ್ರ ಯೂಸ್ ಮಾಡ್ತೀನಿ. ಆ್ಯಂಡ್ then we have Maybelline ಅವ್ರದ್ದೇ ಕಾಂಪ್ಯಾಕ್ಟ್. ಇದು ಕೂಡ ಹೊಸದೇ, ಇದು ಯೂಸ್ ಮಾಡ್ತೀನಿ ನಾನು. ಇದು ಮೇ ಬಿ ನಂದು ಏಯ್ತೋ ಟ್ವೆಲ್ತೋ ಬಾಕ್ಸ್ ಇರಬೇಕು. See, then we have Lakme eyeliner, black one, and then blue eyeliner. ಇದು ರೆನೆ ಅವ್ರದ್ದು ಅಲ್ಲ, ರೆನೆ ಅವ್ರದ್ದು. ಆ್ಯಂಡ್ then Rene ಅವ್ರದ್ದೇ black eyeliner and black kajal and pink eyeliner. Actually ಇದು ಹೇಗೆ ಅಂತಂದರೆ ಹೋಲೋಗ್ರಾಫಿಕ್ ಥರ ಡಬಲ್ ಡಬಲ್ ಕಲರ್ ಕಾಣುತ್ತೆ. ಇದು ಬ್ಲೂ ಮತ್ತು ಪಿಂಕ್ ಕಾಣುತ್ತೆ, ಇದು ಪರ್ಪಲ್ ಮತ್ತು ಪಿಂಕ್ ಕಾಣುತ್ತೆ. It's really nice. And then Faces Canada gold eyeliner ಇದೆ. ಇದೆಲ್ಲ ನಾನು ಯೂಶ್ವಲಿ ಯೂಸ್ ಮಾಡೋಲ್ಲ, ಬ್ಲ್ಯಾಕೇ ಯೂಸ್ ಮಾಡೋದು, ಜಸ್ಟ್ ಹಾಗೆ ಇದೆ ಅಷ್ಟೆ. Then Maybelline ಅವ್ರದ್ದು mascara, Lash Sensational waterproof ಅದೊಂದಿದೆ. And then lipstick ಅಂತೂ ನಾನು ಎರಡೇ ಶೇಡ್ ಯೂಸ್ ಮಾಡೋದು, ಒಂದು ನ್ಯೂಡಿಶ್ ಪಿಂಕು, ಇಲ್ಲಾಂದರೆ ಫುಲ್ ಬ್ರೈಟ್ ರೆಡ್. ಸೊ ಇದು ಬ್ರೈಟ್ ರೆಡ್ಡು ಲಾರಿಯಲ್ ಪ್ಯಾರಿಸ್ದು one one five I'm worth it ಅಂತ. ಇನ್ನೊಂದು ರೆಡ್ ಕಲರೇ ಲಾರಿಯಲ್ ಪ್ಯಾರಿಸ್ದೆ two twenty six I sink in ಅಂತ. ನೆಕ್ಸ್ಟು ಪಿಂಕ್ ಕಲರ್ ಇದು two twenty five I grasp L'Oreal Paris. And then Maybelline ಅವ್ರದ್ದು ಆಲ್ಮಂಡ್ ಪಿಂಕ್ ಅಂತ. ಇದು ನಾನು ತುಂಬ ಯೂಸ್ ಮಾಡ್ತೀನಿ. ಇಷ್ಟೇ ಉಳ್ಕೊಂಡಿರೋದು. ಬಟ್ ತುಂಬ ಇಯರ್ಸ್ ತುಂಬ ಯೂಸ್ ಮಾಡ್ತೀನಿ ಅಂದರೆ ಇದೊಂದೇ ಶೇಡ್ ನಾನು ಯೂಸ್ ಮಾಡ್ತಾ ಇರೋದು. ತುಂಬ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದಷ್ಟು ಫೇಸ್ ಅವ್ರದ್ದು ಲಿಪ್ ಇಂಜೆಕ್ಷನ್ ಅಂತ ಲಿಪ್ ಗ್ಲಾಸ್ ಇದು. ಸೊ ಅಷ್ಟೇ guys. And one more last thing, ಇದರಲ್ಲಿ ರಬ್ಬರ್ ಬ್ಯಾಂಡ್. ನಾನು ಯೂಶ್ವಲಿ ಒಂದು ವೇರ್ ಮಾಡ್ತೀನಿ, ಒಂದು ಕ್ಯಾರಿ ಮಾಡ್ತೀನಿ, because in case ಇದು ಕಳೆದೋದ್ರೆ ಇದರಲ್ಲಿ ಆಟಾಡೋಕ್ಕೆ ಚೆನ್ನಾಗಿರುತ್ತೆ, ಟೈಮ್ ಪಾಸ್ ಆಗುತ್ತೆ. ಸಿ, ವೆಯ್ಟ್, ಹಿಂಗೆ ಹಿಂಗೆ ಆಟಾಡ್ಕೊಂಡು ಆಟಾಡ್ತಾ ಇರುವಾಗ ಇದು ಹಿಂಗೆ ಹಾರಿಬಿಡತ್ತೆ. ಸೊ ಅವಾಗ ಬೇಕಾಗತ್ತಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಕ್ಯಾರಿ ಒನ್ ಕ್ಯಾರಿ ಮಾಡ್ತೀನಿ, ಒಂದು ಕೈಗೆ ಹಾಕಿರ್ತೀನಿ. ಸೊ ಇದೆಲ್ಲ ಎತ್ತಿಟ್ಟು ನೆಕ್ಸ್ಟು ತೋರಿಸ್ತೀನಿ, because ಯಾರಾರ ಸೆಷನಿಗೆ ಬಂದರೆ ಇಲ್ಲಿ ದೇಲ್ ಥಿಂಕ್ ನಾನು ಮೇಕಪ್ ಆರ್ಟಿಸ್ಟ್ ಅಂತ. ಸೊ ಅದಕ್ಕೆ ಬೇಗ ಬೇಗ ಎತ್ತಿಟ್ಬಿಡೋಣ. Okay, next we have food. ನಾನು ಇಲ್ಲಿ ಆ್ಯಕ್ಚುಲಿ ಊಟ ಕೊಡ್ತಾರೆ ಆಯಿತಾ, ಬಟ್ ನನಗಿಷ್ಟ ಆಗಲ್ಲ ಹೊರಗಡೆ ಎಲ್ಲ ತಿನ್ನೋಕ್ಕೆ. ಸೊ ನಾನು ಮನೆಯಿಂದ ತೊಗೊಬರ್ತೀನಿ. ಮನೆಯಿಂದ ಏನು ನಾನು ಚೆನ್ನಾಗಿ ತೊಗೊಬರೋದಿಲ್ಲ, ಜಂಕ್ ಫುಡ್ಡೇ ತೊಗೊಬರೋದು, ಬಟ್ ಸ್ಟಿಲ್ ಮನೆಯಿಂದ ತೊಗೊಬರ್ತೀನಿ because for my safety. And ಇವತ್ತೇನು ತಂದಿದ್ದೀನಿ ಅಂದರೆ jalebi. Jalebi is my favourite actually. Jalebi ರೋಡಲ್ಲಿ ನಾನು ಆನ್ the way ಬರ್ತಾನೆ ತಿನ್ಕೊಬಂದ್ಬಿಟ್ಟೆ. ನನಗೆ ಹಶ್ವಾಗ್ತಾ ಇತ್ತಾ, ಬಿಟ್ಟೋಯ್ತು. ನನಗೆ ಹಶ್ವಾಗ್ತಿತ್ತಾ, ಅದಕ್ಕೆ ತಿನ್ಕೊಬಂದ್ಬಿಟ್ಟೆ. ಸೊ ಇದೊಂದೇ ಉಳ್ಕೊಂಡಿರೋದು. ಸೊ ಜಲೇಬಿ ಆ್ಯಂಡ್ ಸಮ್ ಖಾರ ಅಷ್ಟೆ. Next, what do we have? ಏನೋ random bill, some random bill ಇದೆ. And then what do we have? It's like kulja sim sim.
ಕೈ ಹಾಕ್ತಿದ್ದಂಗೆ ಏನೇನೋ ಸಿಗ್ತಿದೆ. ಆ್ಯಂಡ್ then ಈ ಟ್ಯಾಬ್ಲೆಟ್ ಇದೆ, because usually travel ಮಾಡುವಾಗ ಹೆಂಗೆಂಗೋ ಯಾವುದ್ಯಾವುದೋ ಟೈಮಿಗೆ ತಿಂತಾ ಇರ್ತೀನಲ್ಲ. ಪರ್ಟಿಕ್ ಮನೇಲಾದರೆ ಪರ್ಟಿಕ್ಯುಲರ್ ಟೈಮ್ ಇರುತ್ತೆ, ಬಟ್ ಹೊರಗೆ ಹೋದಾಗ ಫುಡ್ ಚೇಂಜ್ ಆಗುತ್ತೆ. ಎಲ್ಲೋ ತಿಂದಿರ್ತೀನಿ, ಎಷ್ಟೊತ್ತು ಟೈಮಿಗೆ ತಿಂದಿರ್ತೀನಿ. ಸೊ ಸ್ಟಮಕ್ ಅಪ್ಸೆಟ್ ಆಗೋದು ತುಂಬ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಈ ಟ್ಯಾಬ್ಲೆಟು, ಹಾಗೇನಾರ ಆತ್ರಿ ಅಂತ. And then I have Parle-G biscuit, so ಅದು ಹಂಗೆ ಇರುತ್ತೆ. Next, what do we have? ಏನೂ ಸಿಗ್ತಾನೆ ಇಲ್ಲಲ್ಲ ಗಾಯ್ಸ್. ಸಿಕ್ತು. Oh, next we have Chupa Chup lollipop. Actually ನಂಗೆ ಲಾಲಿಪಾಪ್ಸ್ ಅಂದರೆ ತುಂಬ ಇಷ್ಟನಾ. ಅದರಲ್ಲೂ ನನಗೆ ಇದು ಟ್ರೈ ಮಾಡಿಲ್ಲ, ಇದು ಹೊಸದು ಟ್ರೈ ಮಾಡೋಣ ಅಂತ ತಗೊಂಡೆ. ಬಟ್ ನನಗೆ ಆಲ್ಪೆನ್ಲಿಬೇರ್ದು ಅದು ಸ್ಟ್ರಾಬೆರಿ ಲಾಲಿಪಾಪ್ ಬರುತ್ತೆ, that's my favourite. So actually ನನ್ನ ಪ್ರೀವಿಯಸ್ ಕಂಪ್ನೀಲಿ ನನಗೆ ಒಬ್ಬಳು ಕೊಲೀಗಿದ್ಲ. She used to she knows ಅವಳಿಗೆ ನನಗೆ ಸ್ಟ್ರಾಬೆರಿ ಫ್ಲೇವರ್ದು ಆಲ್ಪೆನ್ಲಿಬೇರ್ ಕ್ಯಾಂಡೀಸ್ ಅಂದರೆ ತುಂಬ ಇಷ್ಟ ಅಂತ. She used to get me ಐದೈದು, ಅದು ಎಷ್ಟೆಷ್ಟು ಉದ್ದದ್ದು ಐದೈದು ಕ್ಯಾಂಡೀಸ್ ಬರ್ತದೆ, ಅದರಲ್ಲಿ ಒಂದೊಂದೇ ಸಿಗ್ತಾ ಸಮಥಿಂಗ್ ಇರ್ತಾಯಿತ್ತು. So she used to get me that every time. ಅದೇ ನನ್ನ ಗಿಫ್ಟ್ ಫುಲ್ಲು. ನಾನು ಅದನ್ನೇ ತಿನ್ಕೊಂಡು ಕೂತ್ಕೊಳ್ತಾ ಇದ್ದೆ. It was nice. She was nice. She was very nice. She was very kind. I really miss her. And then, you know what we have next? Guess, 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 guess. We have our wallet. Actually ನಾನು ವಾಲೆಟೇ ಯೂಸ್ ಮಾಡ್ತಾ ಇರಲಿಲ್ಲ. ಇದು ನನ್ನ ಫ್ರೆಂಡ್ ಒಬ್ಬರು ಕೊಟ್ಟಿದ್ದು. ಹಂಗೆ ಇದೆ, ಎಲ್ಲ ಗಲೀಜು ಗಲೀಜಾಗಿದೆ. ನಂಗೆ ಆ್ಯಕ್ಚುಲಿ ವಾಲೆಟ್ ಯೂಸ್ ಮಾಡೋಕ್ಕೆ ಗೊತ್ತಿಲ್ಲ, ಆಯಿತಾ? ನಾನು ಏನು ಮಾಡ್ತೀನಿ ಅಂತ ಮಾಡ್ತಿದ್ದೆ ಅಂದರೆ, ಇಷ್ಟು ವರ್ಷ, ಇದು ಲಾಸ್ಟ್ ಇಯರಿಂದ, ಲಾಸ್ಟ್ ಲಾಸ್ಟ್ ಇಯರ್ ಏನೋ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಮುಂಚೆಲ್ಲ ಏನು ಮಾಡ್ತಿದ್ದೆ ಅಂದರೆ, I used to have this ಒಂದು, ಆವಾಗ ಆವಾಗಿನ ಕಾಲದಲ್ಲಿ ಒಂದು ಮೊಬೈಲ್ ಬರ್ತಾಯಿತ್ತಾ, ಅದಕ್ಕೆ ಹಿಂದೆ ಕ ಇದು ಹಿಂದೆ ಫೋನ್ದು ಹಿಂದೆ ಬ್ಯಾಕ್ ಕವರ್ ಪೂರ್ತಿ ತೆಗೆದ್ಬಿಟ್ಟು ಚೇಂಜ್ ಮಾಡ್ಬೋದಿತ್ತು. ಇವಾಗೆಲ್ಲ ತೆಗಿಯೋಕ್ಕೆ ಬರಲ್ಲ. ಬ್ಯಾಕ್ ಕವರಲ್ಲ, ಜಸ್ಟ್ ಹಿಂದೆದೇ ಪಾರ್ಟ್ ತೆಗಿಬೋದಿತ್ತು. ಬ್ಯಾಟ್ರಿ ಎಲ್ಲ ಸಿಗ್ತಾಯಿತ್ತಲ್ಲ ಅದು ತೆಗೆದ್ರೆ. ಸೊ ಅದು ಅದು ಕಲರ್ ಕಲರ್ ಚೇಂಜ್ ಮಾಡ್ಬೋದಿತ್ತು. ಅದು ನಮ್ಮ ಅಕ್ಕನ ಹತ್ರ ಫೋನ್ ಇತ್ತು. ಆ ಫೋನಿಗೆ ಒಂದು ಪೌಚ್ ಕೊಟ್ಟಿದ್ರು ಅವರು, ಕಲರ್ ಕಲರ್ ಪೌಚ್ ಕೊಟ್ಟಿದ್ರು. ಅದು red, yellow, blue, white, black ಅಂತ. ಸೊ ಆ ಪೌಚ್ ಒಳಗೆ ನನ್ನ ಕಾರ್ಡು, ನನ್ನ ಮನಿ ಎಲ್ಲ ಅದರಲ್ಲಿ ಹಾಕ್ತಿದ್ದೆ. ಸೊ ಅದನ್ನ ನನ್ನ ಫ್ರೆಂಡ್ ನೋಡೋಕ್ಕಾಗದೆ ನನಗೊಂದು ವಾಲೆಟ್ ಕೊಟ್ಟರು.
ಸೊ ಅದನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಏನೇನಿದೆ ಅಂತಂದರೆ, ನನ್ನ ಕಾರ್ಡ್ಸ್ ಇದೆ, ನನ್ನ ಫೋಟೋಸ್ ಇದೆ. ಇದು ನಂದು ಎಂಥದ್ದು ರೆಸಿಪ್ಟ್, ಡಾಕ್ಟರ್ ಹಾಸ್ಪಿಟಲ್ದು ರೆಸಿಪ್ಟು. ಅವ್ರು ಹೋದಾಗ ಕೇಳ್ತಾ ಅವ್ರು ಹೋದಾಗ ಕೇಳ್ತಾ ಇರ್ತಾರೆ. ಸೊ ಅದಕ್ಕೆ ಎಲ್ಲ ಇಟ್ಕೊಬಿಟ್ಟಿದ್ದೀನಿ. ಅದಾದಮೇಲೆ ನಂದು ಫೋಟೋಸ್ ಇದೆ. ಸಿ, ಪೀಕಬೂ, <laughs> that's me. ಅದಿದೆ. ಆಮೇಲೆ ನಾನು ಆ್ಯಕ್ಚುಲಿ ಕ್ಯಾಶ್ ಅಷ್ಟು ಏನೋ ಯೂಸ್ ಮಾಡಲ್ಲ. ಇಲ್ಲೊಂದೊಂದು ಹತ್ತು ರೂಪಾಯಿ ಇದೆ, ಒಂದು ಹಂಡ್ರೆಡ್ ಇದೆ ಅಷ್ಟೇ. ಆಮೇಲೆ ನಂದು ಲೈಸೆನ್ಸ್ ಇದೆ. ಆಮೇಲೆ ಇದೇನೋ ಯೂಸ್ಲೆಸ್ ಕಾರ್ಡ್ ಇದೆ. ಅಷ್ಟೇ, ಏನಿಲ್ಲ ಇದರಲ್ಲಿ. ಇದರಲ್ಲೂ ಕೂಡ ಎಕ್ಸ್ಪೈರಿ ಆಗಿರೋ ಕಾರ್ಡ್ ಇದೆ, ಆ್ಯಕ್ಚುಲ್ ವರ್ಕಿಂಗ್ ಕಾರ್ಡ್ ಇಲ್ಲ. ಆ್ಯಕ್ಚುಲ್ ವರ್ಕಿಂಗ್ ಕಾರ್ಡ್ ಎಲ್ಲಿದೆ ಗೊತ್ತಿಲ್ಲಪ್ಪ. ಇದು ಪ್ಲೇ ಝೋನ್ದು ಕಾರ್ಡ್, ಆಟಾಡೋಕ್ಕೆ ಅಂತ. ಇಷ್ಟೇ ಗಾಯ್ಸ್ ಇದರಲ್ಲಿ. ಆ್ಯಂಡ್ ಯೂಶ್ವಲಿ ನನ್ನ ಬ್ಯಾಗಲ್ಲಿ ನೇಲ್ ಪಾಲಿಷ್ ಇರುತ್ತೆ. ನೇಲ್ ಹಾಂ ಆ್ಯಂಡ್ ಯೂಶ್ವಲಿ ನನ್ನ ಬ್ಯಾಗಲ್ಲಿ nail polish, nail polish remover, cotton ಇರುತ್ತೆ. ಬಟ್ ಈ ಬ್ಯಾಗ್ನ ರೀಸೆಂಟಾಗಿ ವಾಶ್ ಮಾಡಿದ್ದೆ, ಸೊ ಅದೆಲ್ಲೋ ಕಳೆದೋಗಿದೆ, ಸಿಗ್ತಾಯಿಲ್ಲ. ಸೊ ಅದಕ್ಕೆ ಅದಿಲ್ಲ. ನೆಕ್ಸ್ಟ್ ಏನಿದೆಯಪ್ಪ ನನ್ನ ಬ್ಯಾಗಲ್ಲಿ ಅಂತ ಅಂದರೆ, ಇದು ಇದೊಂದು ಕ್ಲಿಪ್ ಇರುತ್ತೆ ನನ್ನ ಬ್ಯಾಗಲ್ಲಿ, ಜಸ್ಟ್ ಇನ್ ಕೇಸ್ ಬೇಕಾ. ಆ್ಯಕ್ಚುಲಿ ಎರಡು ಇರ್ತಾಯಿತ್ತು, ಇವಾಗ ಒಂದು ಕಳೆದೋಗಿದೆ, ಸೊ ಇದೊಂದಿದೆ. ಸೊ ಇದಿರುತ್ತೆ ಯಾವಾಗಲೂ. ನನಗೆ ಹೂವು ಅಂದರೆ ತುಂಬ ಇಷ್ಟ, ಅದಕ್ಕೆ ಯಾರಾದ್ರು ಕೊಟ್ಟರೆ ಮುಟ್ಕೊಳ್ಳೋಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ಅದಿರುತ್ತೆ. And next we have this. ಇದರಲ್ಲಿ ಏನಿದೆ ಅಂತಂದರೆ, ನಾನು ಯೂಶ್ವಲಿ ಟ್ರಾವೆಲ್ ಮಾಡ್ತಾ ಇರ್ತೀನಿ ಅಲ್ಲ, ಟ್ರಾವೆಲ್ ಅಂತಲ್ಲ, ನಾನು ಎಲ್ಲೇ ಹೊರಗೆ ಹೋದರೂ I usually have extra pair of clothes just in case ಇವಾಗ ಏನೋ ಹರಿದೋಯ್ತು, ಇಲ್ಲಾಂದರೆ ಕೊಚ್ಚೆ ಆಯಿತು, ಗಲೀಜಾಯಿತು, ಏನೋ ಒಂದು ಆಯಿತು ಅಲ್ಲ, ಸೊ ಒಂದು ಎಕ್ಸ್ಟ್ರಾ ಪೇರ್ ಇಟ್ಕೊಂಡಿರ್ತೀನಿ ಜಸ್ಟ್ ಇನ್ ಕೇಸ್. ಸೊ ಅಷ್ಟೇ ಇರೋದು ಇದರಲ್ಲಿ. ಇದರಲ್ಲಿ ಒಂದು ಪ್ಯಾಂಟ್ ಇದೆ ಆ್ಯಂಡ್ ಒಂದು ಟಾಪ್ ಇದೆ, kurti, because kurti and palazzo ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ that's like a safer option anywhere in India. And also last ನನ್ನ ಬ್ಯಾಗಲ್ಲಿ ಏನಿದೆ ಅಂತಂದರೆ ಸ್ವೆಟರ್. ಸ್ವೆಟರ್ ಏನಕ್ಕೆ ಅಂತ ಅಂದರೆ, ನಾನು ಇಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀನಲ್ಲ, ಇದು ಮೈನಿಂಗ್ ಜಾಗ ಆಲ್ಸೋ ಅಲ್ಲ, ಸೊ ಧೂಳು ಜಾಸ್ತಿ ಆಗುತ್ತೆ, ನನ್ನ ಸ್ಕಿನ್ನು ಮತ್ತು ಹೇರ್ಗೆ ಎಫೆಕ್ಟ್ ಆಗಬಾರ್ದು, ಅಲರ್ಜೀಸ್ ಆಗಬಾರ್ದು ಅಂತ I wear this and make it to protect me. <laughs> ಅಷ್ಟೇ ಗಾಯ್ಸ್. ಓ ಇಲ್ಲ, ಇನ್ನೂ ಏನೋ ಇದೆ. ಆ್ಯಕ್ಚುಲಿ ನನ್ನ ಬ್ಯಾಗಿಂದ ದುಡ್ಡು ಬರ್ತಿದೆ ಗಾಯ್ಸ್.
ನನ್ನ ಬ್ಯಾಗಲ್ಲಿ ಐದು ರೂಪಾಯಿ, ಒಂದು ರೂಪಾಯಿ, ಒಂದು ರೂಪಾಯಿ, ಏಳು ರೂಪಾಯಿ ಸಿಕ್ತು. ಸೊ ಅಷ್ಟೇ ಗೈಸ್, ಇನ್ನೇನು ಇಲ್ಲ ಈ ಬ್ಯಾಗಲ್ಲಿ. So that's all that was there in my bag. So that's it, guys. I hope I showed everything. Yeah, I showed everything. So that's it for this video. I hope you all enjoyed it. If you did like this video, please give me thumbs up, and if you want more such videos, please write it down on the comments. Until next time, okay, bye.